Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ ಮೂವತ್ತೈದರಲ್ಲಿ ಕಥೆಯನ್ನು ಮುಂದುವರಿಸೋಣ. ಆಕಾಶ್ ಟಿಫನ್ ಮಾಡುವುದಕ್ಕೆ ಹೋಗಿದ್ದಾನೆ, ಬಂದ್ಬಿಡ್ತಾನೆ, ನೀನು ಒಳಗಡೆ ವೇಟ್ ಮಾಡು ರಾಗಿಣಿ ಎಂದನು ಹರೀಶ್. ಪಕ್ಕದಲ್ಲಿರುವ ರೆಸ್ಟೋರೆಂಟ್ನಲ್ಲೇ ಅಲ್ವಾ, ನಾನು ಸಹ ಟಿಫನ್ ಮಾಡಿಲ್ಲ, ಹೋಗಿ ಮಾಡ್ತೀನಿ ಎನ್ನುತ್ತಾ ಹೋಗುತ್ತಿರುವ ರಾಗಿಣಿಯನ್ನು ನೋಡುತ್ತಾ, ಇವತ್ತು ಇವನ ಕೆಲಸ ಗೋವಿಂದ. ಹೇ ರಾಗಿಣಿ ನಿಲ್ಲು, ನಾನು ಬರ್ತೀನಿ ಎನ್ನುತ್ತಾ ಅವಳ ಹಿಂದೆಯೇ ನಡೆದನು ಹರೀಶ್. ಫಾಸ್ಟಾಗಿ ರೆಸ್ಟೋರೆಂಟ್ನೊಳಕ್ಕೆ ಹೋದಳು ರಾಗಿಣಿ. ನಗುತ್ತಾ ಮಾತನಾಡುತ್ತಾ ಟಿಫನ್ ಮಾಡುತ್ತಿರುವ ಆಕಾಶ್ ನಿತ್ಯಳನ್ನು ನೋಡಿದ ತಕ್ಷಣ ಆಕೆಯ ಮುಖದಲ್ಲಿ ಬಣ್ಣಗಳು ಬದಲಾದವು. ಕೋಪವಾಗಿ ನೋಡುತ್ತಾ ಅವರ ಬಳಿ ಹೆಜ್ಜೆಗಳು ಹಾಕಿದಳು. ಆಕೆ ಬರುವುದನ್ನು ಗಮನಿಸಿ, ಇವಳು ಹೀಗೆ ಬಂದಿದ್ದಾಳೆ ಏನು ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ, ಹಾಯ್ ರಾಗಿಣಿ ಎಂದನು ಆಕಾಶ್. ರಾಗಿಣಿ ಏನೂ ಮಾತನಾಡದೆ ತನ್ನನ್ನೇ ಗುರಾಯಿಸಿಕೊಂಡು ನೋಡುತ್ತಿರುವ ನಿತ್ಯಳನ್ನು ಸಾಯಿಸುವ ಥರ ನೋಡುತ್ತಾ ಹೋಗಿ ಆಕಾಶ್ ಪಕ್ಕದಲ್ಲಿ ಅವನಿಗೆ ಅಂಟಿಕೊಂಡು ಕುಳಿತುಕೊಂಡಳು. ಅವಳಿಂದ ಸ್ವಲ್ಪ ದೂರ ಸರಿದನು ಆಕಾಶ್. ನಿತ್ಯ ಕೋಪದಿಂದ ಕಣ್ಣುಗಳು ಕೆಂಪಗೆ ಮಾಡಿಕೊಂಡು ನೋಡುತ್ತಿದ್ದರೆ ಬಿ ಕೂಲ್ ಎನ್ನುವ ಥರ ಕಣ್ಸನ್ನೆ ಮಾಡಿದನು ಆಕಾಶ್. ಈ ರಾಗಿಣಿ ಹೋಗಿ ತುಂಬ ಚೆನ್ನಾಗಿ ಸೆಟಲ್ ಆಗಿದ್ದಾಳೆ. ಈ ಆಕಾಶ್ ಇವರಿಬ್ಬರನ್ನು ಯಾವ ರೀತಿ ಮ್ಯಾನೇಜ್ ಮಾಡ್ತಾನೆ ಅಂತ ನೋಡಬೇಕು ಅಂತ ಅಂದುಕೊಳ್ಳುತ್ತಾ ಹೋಗಿ ಆಕಾಶ್ ಪಕ್ಕದಲ್ಲಿ ಕುಳಿತುಕೊಂಡನು ಹರೀಶ್. ಬೇರರ್ನನ್ನು ಕರೆದು ಹರೀಶ್ ರಾಗಿಣಿಗೆ ಊಟ ಆರ್ಡರ್ ಮಾಡಿದನು ಆಕಾಶ್. ನಿತ್ಯ ತಿನ್ನುವುದು ಮುಗಿಸಿ, ಆಕಾಶ್ ನಿಂದು ಮುಗೀತು ಅಲ್ವಾ, ಹೋಗೋಣ ನಡಿ ಎಂದಳು ಚೇರ್ ಮೇಲಿಂದ ಎದ್ದೇಳುತ್ತಾ. ನೀನು ಹೋದ್ರೆ ಹೋಗು, ನಮ್ಮ ಭಾವ ನನಗೆ ಕಂಪನಿ ಕೊಡ್ತಾನೆ ಎಂದು ಹೇಳಿದ ರಾಗಿಣಿಯನ್ನು ಆಕಾಶ್ನನ್ನು ಕೋಪದಿಂದ ನೋಡಿ ಸಿಡಿಮಿಡಿಗೊಳ್ಳುತ್ತಾ ಹೊರಟು ಹೋದಳು ನಿತ್ಯ. ನಿತ್ಯ ನಿಂತ್ಕೋ ಎಂದು ಕೂಗುತ್ತಾ ಆಕಾಶ್ ಎದ್ದು ಹೋಗುತ್ತಿದ್ದರೆ, ಭಾವ ಕುತ್ಕೋ ಎಂದು ಅವನ ಕೈ ಹಿಡಿದುಕೊಂಡು ತಡೆದಳು ರಾಗಿಣಿ. ರಾಗಿಣಿ ಪ್ಲೀಸ್, ಹರೀಶ್ ಕಂಪ್ನಿ ಕೊಡ್ತಾನೆ, ನಿತ್ಯಳನ್ನು ಕಳುಹಿಸಿ ಬಂದ ಮೇಲೆ ನಿನ್ನ ಜೊತೆ ಮಾತನಾಡುತ್ತೇನೆ ಎಂದು ರಾಗಿಣಿ ಕೈ ಬಿಡಿಸಿಕೊಂಡು ಹೊರಟು ಹೋದನು ಆಕಾಶ್. ನನಗಿಂತಲೂ ನಿನ್ನೆಗೆ ಮೊನ್ನೆಗೆ ಬಂದ ಅವಳೇ ನಿನಗೆ ಹೆಚ್ಚಾದಳ ಎಂದು ರಾಗಿಣಿ ಉಕ್ರೋಶದಿಂದ ಹೇಳುತ್ತಿದ್ದರೆ, ಆಕಾಶ್ ನಿತ್ಯಳನ್ನು ಪ್ರೀತಿಸುತ್ತಿದ್ದಾನೆ ಅಂತ ಗೊತ್ತಾದರೆ ರಾಗಿಣಿ ಯಾವ ಥರ ರಿಯಾಕ್ಟ್ ಆಗ್ತಾಳೋ ಏನೋ ಅಂತ ಅಂದುಕೊಳ್ಳುತ್ತಾ ಊಟ ಮಾಡುತ್ತಿದ್ದಾನೆ ಹರೀಶ್. ಫಾಸ್ಟಾಗಿ ಹ್ಯಾಂಡ್ ವಾಶ್ ಮಾಡಿಕೊಂಡು ಹೊರಗಡೆಗೆ ಹೋಗುತ್ತಿರುವ ನಿತ್ಯ ಹಿಂದೆ ಹೋದನು ಆಕಾಶ್. ನಿತ್ಯ ನಿಲ್ಲು ಎಂದು ಅವಳ ಕೈ ಹಿಡಿದುಕೊಂಡು ತಡೆದರೆ ಅವನ ಕಡೆ ಚುರುಕಾಗಿ ನೋಡಿದಳು ನಿತ್ಯ. ಆ ನೋಟ ಏನೇ, ಸಾಯಿಸ್ಬಿಡ್ತೀಯಾ ಏನು? ಹಾ, ಸಾಯಿಸ್ಬಿಡ್ಬೇಕು ನಿನ್ನನ್ನು. ಅವಳು ಅಷ್ಟೊಂದು ಓವರ್ ಆಕ್ಷನ್ ಮಾಡ್ತಿದ್ರೆ ಅಷ್ಟೊಂದು ಸೈಲೆಂಟಾಗಿ ಇದ್ದೀಯಾ ಏನೋ ನೀನು? ನಿನ್ನ ಮೇಲೆ ನನಗೆ ಡೌಟ್ ಹೊಡಿತಾ ಇದೆ. ಅವಳಿಗೋಸ್ಕರ ನನಗೆ ಹ್ಯಾಂಡ್ ಕೊಡುವುದಿಲ್ಲ ಅಲ್ವಾ?
ಆ ರೀತಿ ಮಾಡಿದ್ರೆ ಇಬ್ಬರನ್ನೂ ಸಾಯಿಸ್ಬಿಡ್ತೀನಿ ಎಂದಳು ಕೋಪದಿಂದ. ಹ್ಯಾಂಡ್ ಕೊಡುವವನೇ ಆಗಿದ್ದರೆ ನಿನ್ನ ಕೈ ಹಿಡಿದುಕೊಳ್ಳುವವನೇ ಅಲ್ಲ. ರಾಗಿಣಿಗೆ ನಾನಂದರೆ ಇಷ್ಟ, ಆದರೆ ರಾಗಿಣಿಯನ್ನು ನಾನು ಯಾವತ್ತೂ ಬೇರೆ ಉದ್ದೇಶದಿಂದ ನೋಡಲಿಲ್ಲ. ಅವಳು ಕೂಡ ನನಗೆ ಸಾಕ್ಷಿ ತರಾನೇ. ಆ ವಿಷಯ ಅವಳಿಗೆ ಎಷ್ಟೋ ಬಾರಿ ಹೇಳಿದ್ದೀನಿ. ಆದರೆ ಅವಳು ಹಠವಾದಿ, ಬದಲಾಗುವುದಕ್ಕೆ ಟೈಮ್ ಹಿಡಿಯುತ್ತದೆ. ಅವಳಿಗೆ ನಮ್ಮ ವಿಷಯ ಇನ್ನೂ ಹೇಳಲಿಲ್ಲ, ಹೇಳಬೇಕಾದ ಸಂದರ್ಭ ಬರಲಿಲ್ಲ. ಈಗ ಹೇಳ್ಬಿಡ್ತೀನಿ. ಅವಳ ವಿಷಯದಲ್ಲಿ ನಿನಗೆ ಟೆನ್ಷನ್ ಅವಶ್ಯಕತೆ ಇಲ್ಲ ಎಂದನು. ಸರಿ, ಬೇಗ ಹೇಳ್ಬಿಡು, ಮತ್ತೆ ಈ ರೀತಿ ಸಿಚುವೇಶನ್ ಬರಬಾರದು, ಈಗಲೇ ಹೇಳ್ತಿದ್ದೀನಿ ಎಂದಳು. ಸರಿ ರಾಕ್ಷಸಿ, ನೀನು ಹೋಗು, ಬಾಯ್ ಎಂದು ನಗುತ್ತಾ ಹೇಳಿದರೆ ಬಾಯ್ ಹೇಳಿ ಕಾರಿನಲ್ಲಿ ಹೊರಟು ಹೋದಳು ನಿತ್ಯ. ಆಕೆ ಹೋಗುವ ತನಕ ನಿಂತು ನೋಡಿ ಆಕಾಶ್ ಹಿಂದಕ್ಕೆ ತಿರುಗುವಷ್ಟರಲ್ಲಿ ಅವನನ್ನೇ ಕೋಪವಾಗಿ ನೋಡುತ್ತಾ ಕಾಣಿಸಿದಳು ರಾಗಿಣಿ. ನಡಿ, ಒಳಗಡೆಗೆ ಹೋಗಿ ಮಾತನಾಡಿಕೊಳ್ಳೋಣ. ಅವಳ ಕೈ ಹಿಡಿದುಕೊಂಡು ಒಳಗಡೆಗೆ ಕರೆದುಕೊಂಡು ಹೋದನು. ಈಗ ಏನು ನಡೆಯುತ್ತದೋ ಏನೋ. ಗಾಬರಿಯಿಂದ ಅವರ ಹಿಂದೆಯೇ ಒಳಗಡೆಗೆ ಬಂದನು ಹರೀಶ್. ಕೋಪವಾಗಿ ನೋಡುತ್ತಿರುವ ರಾಗಿಣಿಯನ್ನು ಚೇರಿನ ಮೇಲೆ ಕುಳಿಸಿ ತನ್ನ ಎದುರಿಗೆ ಚೇರ್ ಎಳೆದುಕೊಂಡು ಕುಳಿತುಕೊಂಡನು ಆಕಾಶ್. ಬೆಡ್ ಮೇಲೆ ಕುಳಿತುಕೊಂಡು ಅವರಿಬ್ಬರ ಕಡೆಗೆ ಕಣ್ಣುಗಳು ಅಗಲಿಸಿ ನೋಡುತ್ತಿದ್ದಾನೆ ಹರೀಶ್. ರಾಗಿಣಿ, ನಾನು ನಿನಗೆ ಎರಡು ಮುಖ್ಯವಾದ ವಿಷಯಗಳು ಹೇಳಬೇಕು. ನಾನು ಹೇಳುವುದನ್ನು ಕೂಲಾಗಿ ಕೇಳು, ಅರ್ಥ ಮಾಡಿಕೊಳ್ಳುವುದಕ್ಕೆ ಪ್ರಯತ್ನಿಸು ಎಂದು ಹೇಳುತ್ತಿದ್ದರೆ ರಾಗಿಣಿ ಅಸಹನೆಯಿಂದ ನೋಡುತ್ತಿದ್ದಾಳೆ. ಮೊದಲನೆಯದು, ನಿನಗೆ ಇದಕ್ಕಿಂತ ಮೊದಲು ಎಷ್ಟೋ ಬಾರಿ ಹೇಳಿದ್ದೀನಿ, ಈಗಲೂ ಹೇಳ್ತಿದ್ದೀನಿ, ನಿನ್ನ ಮೇಲೆ ನನಗೆ ಯಾವುದೇ ರೀತಿಯ ಫೀಲಿಂಗ್ಸ್ ಇಲ್ಲ. ನನ್ನ ಕಣ್ಣುಗಳ ಮುಂದೆ ಬೆಳೆದಿದ್ದೀಯ ನೀನು. ಸಾಕ್ಷಿ ತರಾನೇ ನಿನ್ನನ್ನು ಎತ್ತಿಕೊಂಡಿದ್ದೇನೆ. ಅಳುತ್ತಿದ್ದರೆ ಸಮಾಧಾನ ಮಾಡಿದ್ದೀನಿ, ಊಟ ತಿನ್ನಿಸಿದ್ದೀನಿ, ಆಟ ಆಡಿಸಿದ್ದೀನಿ. ಚಿಕ್ಕಂದಿನಿಂದ ನಿನ್ನನ್ನು ಸಾಕ್ಷಿ ತರಾನೇ ನೋಡಿದೆ ವಿನಃ ನನಗೆ ಬೇರೆ ಉದ್ದೇಶ ಇಲ್ಲ. ಆದರೆ ನಾನು ನಿನ್ನನ್ನು ಆ ರೀತಿ ನೋಡಲಿಲ್ಲ ಬಾವ. ನಿನ್ನನ್ನು ಭಾವನ ತರಾನೇ ನೋಡಿದೆ, ಬಾವಿ ಗಂಡನ ತರಾನೇ ನೋಡಿದೆ. ಅದು ಯಾವತ್ತಿಗೂ ಬದಲಾಗುವುದಿಲ್ಲ ಎಂದ ಅವಳನ್ನು ಕೋಪವಾಗಿ ನೋಡುತ್ತಾ, ಅದಕ್ಕೆ ನಾನು ಜವಾಬ್ದಾರನಲ್ಲ. ನಾನು ಇಷ್ಟು ಹೇಳಿದರೂ ನೀನೇ ನನ್ನ ಮೇಲೆ ಇಲ್ಲ ಸಲ್ಲದ ಆಸೆಗಳನ್ನು ಬೆಳೆಸಿಕೊಂಡಿದ್ದೀಯ. ಆ ಆಸೆಗಳು ಯಾವತ್ತಿಗೂ ನೆರವೇರುವುದಿಲ್ಲ ಎಂದನು ಕಟುವಾಗಿ. ರಾಗಿಣಿ ಕಣ್ಣೀರು ತುಂಬಿದ ಕಣ್ಣುಗಳಿಂದ ಹಾಗೆಯೇ ನೋಡುತ್ತಿದ್ದಾಳೆ. ಎರಡನೆಯ ವಿಷಯ, ನನ್ನ ಲೈಫ್ನೊಳಕ್ಕೆ ಮತ್ತೊಬ್ಬ ಹುಡುಗಿ ಬಂದಾಗಿದೆ. ನಾನು ನಿತ್ಯಳನ್ನು ಪ್ರೀತಿಸುತ್ತಿದ್ದೇನೆ ಎಂದು ಆಕಾಶ್ ಹೇಳಿದ ತಕ್ಷಣ ರಾಗಿಣಿ ಹೃದಯದಲ್ಲಿ ಅಗ್ನಿ ಪರ್ವತಗಳು ಸ್ಫೋಟವಾದವು. ತಕ್ಷಣ ಚೇರ್ ಮೇಲಿಂದ ಎದ್ದು, ಏನ್ ಮಾತನಾಡ್ತಿದ್ದೀಯಾ ಬಾವ? ನೀನು ಅವಳನ್ನು ಲವ್ ಮಾಡ್ತಿದ್ದೀಯಾ ಎಂದು ಕೇಳಿದಳು ಕೆಂಪೇರಿದ ಮುಖದಿಂದ. ಅಮ್ಮೋ, ರಾಗಿಣಿ ಭದ್ರಕಾಳಿಯ ಥರ ಬದಲಾಗಿದ್ದಾಳೆ. ಇಲ್ಲಿಂದ ಜಂಪ್ ಆಗದಿದ್ದರೆ ಅವನ ಬಗ್ಗೆ ಯಾಕೆ ಹೇಳಲಿಲ್ಲ ಅಂತ ನನ್ನ ಮೇಲೆ ದಂಡಯಾತ್ರೆ ಮಾಡುತ್ತಾಳೆ ಅಂತ ಮನಸ್ಸಿನಲ್ಲಿ ಅಂದುಕೊಂಡು ನಿಧಾನವಾಗಿ ಬೆಡ್ ಇಳಿದು ಸೌಂಡ್ ಬರದಂತೆ ಬಾಗಿಲು ತೆಗೆದುಕೊಂಡು ಹೊರಗಡೆಗೆ ಜಾರಿಕೊಂಡನು ಹರೀಶ್.
ಆಕಾಶ್ ಚೇರ್ ಮೇಲಿಂದ ಎದ್ದು, ಹೌದು, ಆಕೆಯನ್ನು ಕೂಡ ನನ್ನನ್ನು ಲವ್ ಮಾಡುತ್ತಿದ್ದಾಳೆ ಎಂದು ಹೇಳಿದನು ನೇರವಾಗಿ ನೋಡುತ್ತಾ. ರಾಗಿಣಿಯ ಹೃದಯ ಒಡೆದು ನುಚ್ಚು ನೂರಾಗಿ ಕಣ್ಣುಗಳಿಂದ ಕಣ್ಣೀರು ಕೆನ್ನೆಗಳ ಮೇಲಿಂದ ಹರಿಯುತ್ತಿದ್ದಾವೆ. ರಾಗಿಣಿ ಪ್ಲೀಸ್ ಅಂದುಕೊಂಡೆ, ನೀನು ಅವಳ ಹಿಂದೆ ಸುತ್ತುತ್ತಿರುವಾಗಲೇ ನನಗೆ ಅನುಮಾನ ಬಂದಿತ್ತು, ಅವಳು ನಿನ್ನನ್ನು ಏನೋ ಮಾಯ ಮಾಡುತ್ತಾಳೆ ಅಂತ. ಇಷ್ಟು ದಿನಗಳಿಂದ ನಾನು ಹಿಂದೆ ಬೀಳುತ್ತಿದ್ದರೂ ನೀನು ನನ್ನನ್ನು ಹಿಡಿಸಿಕೊಳ್ಳಲಿಲ್ಲ. ಆದರೆ ಆರು ತಿಂಗಳಲ್ಲೇ ಅವಳು ನಿನ್ನನ್ನು ಪ್ರೀತಿಯೊಳಕ್ಕೆ ಇಳಿಸಿದ್ದಾಳೆ ಅಂದರೆ ಅವಳು ಸಾಮಾನ್ಯ ಮಾಯಗಾತಿಯಲ್ಲ ಎನ್ನುತ್ತಾ ಆಕಾಶ್ ಕಾಲರ್ ಹಿಡಿದುಕೊಂಡು, ನನಗಿಂತಲೂ ಸುಂದರವಾಗಿದ್ದಾಳೆ, ಆಸ್ತಿ ಇದೆ, ಅಂತಸ್ತಿದೆ, ಅದಕ್ಕೆ ಅವಳಿಗೆ ಬಿದ್ದೋದೇ ಅಲ್ವಾ? ಉಕ್ರೋಶದಿಂದ ಹೇಳಿದ ರಾಗಿಣಿ ಮಾತುಗಳಿಗೆ ಅಸಹನೆಯಿಂದ ನೋಡುತ್ತಾ ಕಾಲರ್ ಬಿಡಿಸಿಕೊಂಡು, ರಾಗಿಣಿ, ಒಬ್ಬರು ಮಾಯೆ ಮಾಡಿದರೆ ಬಿದ್ದೋಗುವುದಕ್ಕೆ ನಾನೇನು ಚಿಕ್ಕ ಮಗು ಅಲ್ಲ. ಅಂಡ್ ಸುಂದರ ಆಸ್ತಿ ಅಂತಸ್ತುಗಳಿಂದ ನಿನ್ನನ್ನು ಅವಳನ್ನು ಕಂಪೇರ್ ಮಾಡಿ ಕ್ಯಾಲ್ಕುಲೇಟ್ ಮಾಡಿ ನಾನು ಆಕೆಯನ್ನು ಪ್ರೀತಿಸಲಿಲ್ಲ. ಮೊದಲ ನೋಟದಲ್ಲೇ ಅವಳು ನನಗೆ ಇಷ್ಟವಾದಳು. ಅದು ಹೇಗೆ ಯಾಕೆ ಅಂದರೆ ನನಗೂ ಗೊತ್ತಿಲ್ಲ. ಪ್ರೀತಿ ಯಾವಾಗ ಯಾವ ರೀತಿ ಹುಟ್ಟುತ್ತದೆ ಅಂತ ಯಾರಿಗೂ ಗೊತ್ತಿಲ್ಲ. ಬಟ್ ನಿನಗೆ ಕ್ಲಿಯರ್ ಆಗಿ ಹೇಳ್ತಿದ್ದೀನಿ ರಾಗಿಣಿ, ನಾನು ನಿತ್ಯಳನ್ನು ಲವ್ ಮಾಡ್ತಿದ್ದೀನಿ, ಅವಳನ್ನೇ ಮದುವೆ ಮಾಡಿಕೊಳ್ಳುತ್ತೇನೆ. ನೀನು ನನ್ನನ್ನು ಮರೆತು ಮಾವನವರು ನೋಡಿದ ಹುಡುಗನನ್ನು ಮದುವೆ ಮಾಡಿಕೊಂಡರೆ ಎಲ್ಲರಿಗೂ ಒಳ್ಳೆಯದು ಎಂದನು. ಮಾಡಿಕೊಳ್ಳುವುದಿಲ್ಲ, ನಾನು ಮಾಡಿಕೊಳ್ಳುವುದಿಲ್ಲ. ಹುಚ್ಚು ಹಿಡಿದವಳ ಥರ ಚೇರನ್ನು ಮೇಲಕ್ಕೆ ಎತ್ತಿ ಬಿಸಿರಿದಳು. ಆಕಾಶ್ ಒಂದು ಹೆಜ್ಜೆ ಹಿಂದಕ್ಕೆ ಹಾಕಿ, ರಾಗಿಣಿ ಏನ್ ಮಾಡ್ತಿದ್ದೀಯಾ? ಹುಚ್ಚು ಹಿಡಿದಿದೆಯಾ ನಿನಗೆ? ಹೌದು, ಹುಚ್ಚು ಹಿಡಿದಿದೆ, ನಿನ್ನ ಹುಚ್ಚು ಹಿಡಿದಿದೆ. ಟೇಬಲ್ ಮೇಲೆ ಇದ್ದ ವಸ್ತುಗಳನ್ನೆಲ್ಲ ನೆಲಕ್ಕೆ ಹಾಕಿ ಒಡೆದು, ನಾನು ಮದುವೆಯಂತೂ ಮಾಡಿಕೊಂಡರೆ ಅದು ನಿನ್ನನ್ನೇ ಭಾವ, ಸಾಯಾದ್ರೂ ಸಾಯ್ತೀನಿ, ಆದರೆ ಇನ್ನೊಬ್ಬನನ್ನು ನನ್ನ ಗಂಡನನ್ನಾಗಿ ಊಹಿಸಿಕೊಳ್ಳಲಾಗುವುದಿಲ್ಲ. ದುಃಖ ಉಕ್ಕಿ ಬರುತ್ತಿದ್ದರೆ ಬಾಯಿಗೆ ಕೈ ಅಡ್ಡ ಇಟ್ಟುಕೊಂಡು ಅಳುತ್ತಾ ಹೊರಗಡೆಗೆ ಓಡಿದಳು ರಾಗಿಣಿ. ಆಕಾಶ್ ತಲೆ ಹಿಡಿದುಕೊಂಡು ಚೇರಿನಲ್ಲಿ ಕುಳಿತುಕೊಂಡಿದ್ದಾನೆ. ರಾಗಿಣಿ ಹೋಗಿದ್ದು ನೋಡಿ ರೂಮಿನೊಳಕ್ಕೆ ಬಂದ ಹರೀಶ್ ರೂಮೆಲ್ಲ ಅಸ್ತವ್ಯಸ್ತವಾಗಿರುವ, ಮುರಿದು ಬಿದ್ದಿರುವ ಫ್ಲವರ್ ವಾಸ್, ಒಡೆದು ಹೋಗಿರುವ ವಾಟರ್ ಬಾಟಲ್ಸ್, ಹರಿದು ಹೋಗಿರುವ ಬುಕ್ಸ್ ಎಲ್ಲವನ್ನೂ ದಾಟಿಕೊಂಡು ಆಕಾಶ್ ಹತ್ತಿರಕ್ಕೆ ಬಂದು ಅವನ ಭುಜದ ಮೇಲೆ ಕೈ ಹಾಕಿದನು. ಆಕಾಶ್ ತಲೆ ಎತ್ತಿ ನೋಡಿದನು. ರಾಗಿಣಿ ಪರಿಸ್ಥಿತಿ ಏನೋ? ಆಂದೋಲನದಿಂದ ಕೇಳಿದನು ಹರೀಶ್. ಸತ್ಯವನ್ನು ಡೈಜೆಸ್ಟ್ ಮಾಡಿಕೊಳ್ಳುವುದಕ್ಕೆ ಕಷ್ಟಾನೇ, ಆದರೆ ನಿಧಾನವಾಗಿ ಅವಳೇ ಬದಲಾಗುತ್ತಾಳೆ ಬಿಡು ಎಂದು ಸಣ್ಣದಾಗಿ ನಿಟ್ಟುಸಿರು ಬಿಟ್ಟು, ನಡಿ ಆಫೀಸಿಗೆ ಹೋಗೋಣ, ಈಗಾಗಲೇ ಲೇಟಾಗಿದೆ ಎಂದು ಬೈಕ್ ಕೀಸ್ ತೆಗೆದುಕೊಂಡು ಹೊರಗಡೆಗೆ ನಡೆದನು ಆಕಾಶ್. ಫ್ರಸ್ಟ್ರೇಷನ್ನಲ್ಲಿ ರೂಮ್ ಫುಲ್ ಅಸ್ತವ್ಯಸ್ತ ಮಾಡಿಬಿಟ್ಟಿದ್ದಾಳೆ. ಆಫೀಸಿನಿಂದ ಬಂದ ನಂತರ ಎಲ್ಲ ಜೋಡಿಸಿಕೊಳ್ಳೋಣ ಅಂತ ಅಂದುಕೊಳ್ಳುತ್ತಾ ಡೋರ್ ಲಾಕ್ ಮಾಡಿಕೊಂಡು ಹೊರಗಡೆಗೆ ನಡೆದನು ಹರೀಶ್.
ದಿವ್ಯಾ ಆಫೀಸ್ಗೋಸ್ಕರ ಆರ್ಡರ್ ಮಾಡಿರುವ ಫರ್ನಿಚರ್ಸ್ ಬಗ್ಗೆ ಫೋನಿನಲ್ಲಿ ಎನ್ಕ್ವೈರಿ ಮಾಡುತ್ತಿದ್ದಾನೆ ವಿಕ್ರಮ್. ಸರ್, ನಿಮ್ಮ ಆರ್ಡರ್ ಈಗ ತಾನೇ ವೆಹಿಕಲ್ನೊಳಕ್ಕೆ ಹತ್ತಿಸಿದ್ದೀವಿ. ಇನ್ನೂ ಏನಾದರೂ ಅವಶ್ಯಕತೆ ಇದ್ದರೆ ಈಗಲೇ ಹೇಳಿ, ಅವನ್ನು ಸಹ ತೆಗೆದುಕೊಂಡು ಬರ್ತೀವಿ ಸರ್. ಸ್ಟೋರ್ ಆತನ ಮಾತುಗಳಿಗೆ ಓಕೆ ಸುರೇಶ್ ಅವರೇ, ಒನ್ ಮಿನಿಟ್ ಎನ್ನುತ್ತಾ ಫೋನ್ ಮಾತನಾಡುತ್ತಲೇ ದಿವ್ಯಾ ರೂಮಿನ ಡೋರ್ ತೆಗೆದ ವಿಕ್ರಮ್ ಕೆಳಗಡೆ ಟ್ರೌಸರ್ ಮೇಲೆ ಬ್ರಾನಲ್ಲಿ ಇದ್ದು ಆಗ ತಾನೇ ಶರ್ಟ್ ಹಾಕಿಕೊಳ್ಳುತ್ತಿರುವ ದಿವ್ಯಳನ್ನು ನೋಡಿ ಶಾಕ್ ಕೊಡೆದಂತೆ ನಿಂತು ಬಿಟ್ಟನು. ತಕ್ಷಣ ಎಚ್ಚೆತ್ತು ಸಾರಿ ಎನ್ನುತ್ತಾ ವಿಕ್ರಮ್ ಡೋರ್ ಕ್ಲೋಸ್ ಮಾಡುವುದು, ಡೋರ್ ಕ್ಲೋಸ್ ಮಾಡುತ್ತಿರುವ ವಿಕ್ರಮ್ನನ್ನು ದಿವ್ಯಾ ನೋಡುವುದು ಒಂದೇ ಬಾರಿ ನಡೆಯಿತು. ದಿವ್ಯಾಗೆ ಎಂಬ್ಯಾರಸಿಂಗ್ ಆಗಿ ಅನ್ನಿಸಿ ಫಾಸ್ಟಾಗಿ ಶರ್ಟ್ ಹಾಕಿಕೊಂಡು ಬಟನ್ಸ್ ಹಾಕಿಕೊಳ್ಳುತ್ತಿದ್ದರೆ ಮತ್ತೆ ಕಾಲ್ ಮಾಡ್ತೀನಿ ಎಂದು ಹೇಳಿ ಕಾಲ್ ಕಟ್ ಮಾಡಿ ಸೋಫಾದಲ್ಲಿ ಕುಳಿತುಕೊಂಡು ತಲೆ ಹಿಡಿದುಕೊಂಡು ಕಣ್ಣು ಮುಚ್ಚಿಕೊಂಡಿದ್ದಾನೆ ವಿಕ್ರಮ್. ಬ್ರಾಯಿಂದ ಸ್ವಲ್ಪ ಬಹಿರ್ಗತವಾಗುತ್ತಿರುವ ಅವಳ ಎತ್ತಾದ ಎದೆ, ಹಾಲಿನ ಕೆನೆಯಂತಿರುವ ಅವಳ ಸಣ್ಣನೆಯ ಸೊಂಟದ ಮಧ್ಯದಲ್ಲಿ ಸಣ್ಣ ಒಕ್ಕಳು ಅವನ ಕಣ್ಣುಗಳ ಮುಂದೆ ಹಾದು ಹೋಗಿ ತಕ್ಷಣ ಕಣ್ಣುಗಳು ತೆರೆದನು. ವಿಕ್ರಮ್, ಡೋರ್ ನಾಕ್ ಮಾಡದೆ ಹಾಗೆ ಹೇಗೆ ಆಕೆಯ ರೂಮಿನೊಳಕ್ಕೆ ಹೋದೆ ಕಣ? ಒಂದು ಹುಡುಗಿಯ ರೂಮಿನೊಳಕ್ಕೆ ಆ ರೀತಿ ಹೋಗಬಹುದಾ? ಈಗ ಆಕೆ ಏನಂದುಕೊಳ್ಳುತ್ತಾಳೆ? ಗಿಲ್ಟಿಯಾಗಿ ಅನ್ನಿಸಿತು ಅವನಿಗೆ. ರೆಡಿಯಾಗಿ ಬಾಗಿಲು ತೆಗೆಯಲು ಹೋದ ದಿವ್ಯಾಗೆ ವಿಕ್ರಮ್ಗೆ ಎದುರು ಬೀಳಬೇಕೆಂದರೆ ಏನೋ ಒಂಥರ ಅನ್ನಿಸಿ ಅಲ್ಲಿಯೇ ನಿಂತುಕೊಂಡಳು. It's okay. ಕಣ್ಣು ಮುಚ್ಚಿಕೊಂಡು ದೀರ್ಘವಾಗಿ ಉಸಿರು ಎಳೆದುಕೊಂಡು ಹೊರಬಿಟ್ಟು ಡೋರ್ ಓಪನ್ ಮಾಡಿ ಹೊರಗಡೆಗೆ ನಡೆದಳು. ದಿವ್ಯಾಳನ್ನು ನೋಡಿ ಸೋಫಾದ ಮೇಲಿಂದ ಎದ್ದ ವಿಕ್ರಮ್, ಸಾರಿ ದಿವ್ಯಾ, ಫೋನ್ ಮಾತನಾಡುತ್ತಾ ಡೋರ್ ನಾಕ್ ಮಾಡುವುದು ಮರೆತು ಹಾಗೇ ಓಪನ್ ಮಾಡಿಬಿಟ್ಟೆ ಎಂದನು ನಿಧಾನವಾಗಿ. It's okay ಬಾಬಾ, ನಾನು ಆ ರೀತಿ ಇರ್ತೀನಿ ಅಂತ ನೀನು ಊಹಿಸಿರಲಿಲ್ಲ ಅಲ್ವಾ? ಬಾಗಿಲು ಲಾಕ್ ಮಾಡುವುದು ನಾನೇ ಮರೆತು ಬಿಟ್ಟಿದ್ದೆ. ಇಷ್ಟಕ್ಕೂ ಯಾರು ಫೋನ್ ಮಾಡಿದ್ರು ಬಾಬಾ ಎಂದು ಕೇಳಿದಳು. ನಾರ್ಮಲ್ ಆಗಿ ಮಾತನಾಡುತ್ತಿರುವ ಅವಳ ಕಡೆ ಸಣ್ಣ ಸ್ಮೈಲ್ ಕೊಟ್ಟು, ಫರ್ನಿಚರ್ ಸ್ಟೋರ್ನವರು ಮಾಡಿದ್ರು, ನಾವು ಆರ್ಡರ್ ಮಾಡಿರುವವು ಅಲ್ಲದೆ ಬೇರೆ ಏನಾದರೂ ಬೇಕಾ ಅಂತ. ಬೇರೇನೋ ಅವಶ್ಯಕತೆ ಇಲ್ಲ ಅಂತ ಹೇಳ್ಬಿಡು ಬಾಬಾ. ಇಷ್ಟಕ್ಕೂ ಈ ದೊಡ್ಡವರು ಎಲ್ಲಿ ಎಂದು ದಿವ್ಯಾ ಸುತ್ತಲೂ ನೋಡುತ್ತಿದ್ದರೆ ಇಲ್ಲಿ ಎನ್ನುತ್ತಾ ಹಾಲ್ನೊಳಕ್ಕೆ ಬಂದರು ಶ್ರೀಧರ್ ಹಾಗೂ ಶಂಕರಪ್ಪನವರು. ಸರಿ ಬಾವಾ ಎಂದು ವಿಕ್ರಮ್ಗೆ ಹೇಳಿ ಶ್ರೀಧರ್ ಅವರ ಜೊತೆ ಆಫೀಸಿಗೆ ಹೋಗುವುದಕ್ಕೆ ಹೊರಗಡೆಗೆ ನಡೆದಳು ದಿವ್ಯಾ. ಅವಳ ಕಡೆ ಮುಗುಳ್ನಗೆಯಿಂದ ನೋಡುತ್ತಾ ಫರ್ನಿಚರ್ ಸ್ಟೋರ್ ಆತನಿಗೆ ಕಾಲ್ ಮಾಡಿ ಆರ್ಡರ್ ಕೊಟ್ಟಿರುವಷ್ಟೇ ಕಳುಹಿಸುವುದಕ್ಕೆ ಹೇಳಿ ಆಫೀಸಿಗೆ ಹೊರಟು ಹೋದನು.
ಸಾಕ್ಷಿ ರೆಡಿಯಾಗಿ ಮಂಚದ ಬೆಡ್ಗೆ ಒರಗಿಕೊಂಡು ಆಪಲ್ ತಿನ್ನುತ್ತಾ ಬಾಲ್ಕನಿಯಲ್ಲಿ ಕುಳಿತುಕೊಂಡು ವಿಡಿಯೋ ಕಾಲ್ ಮಾತನಾಡುತ್ತಿರುವ ಸಿದ್ಧಾರ್ಥ್ ಕಡೆ ನೋಡುತ್ತಿದ್ದಾಳೆ. ಒಂದು ಗಂಟೆಯಿಂದ ಕಾಲ್ ಮಾತನಾಡುತ್ತಿದ್ದಾನೆ. ಯಾವಾಗ ಮುಗಿಯುತ್ತೋ ಏನೋ, ನನಗೇನೋ ನಿದ್ದೆ ಬಂದ್ಬಿಡ್ತಿದೆ. ಆಪಲ್ ತಿಂದು ಹಿಂದಕ್ಕೆ ವಾಲಿ ಕಣ್ಣು ಮುಚ್ಚಿಕೊಂಡಳು. ಅರ್ಧ ಗಂಟೆಯ ನಂತರ ಫೋನ್ ಮಾತನಾಡಿ ರೂಮಿನೊಳಕ್ಕೆ ಬಂದ ಸಿದ್ಧಾರ್ಥ್ ನಿದ್ದೆ ಮಾಡುತ್ತಿರುವ ಸಾಕ್ಷಿ ಕಡೆ ನೋಡಿ ಮುಗುಳ್ನಕ್ಕು ಸ್ನಾನ ಮಾಡಿ ಟವಲ್ ಸುತ್ತಿಕೊಂಡು ಬಂದನು. ಇನ್ನೂ ನಿದ್ದೆ ಮಾಡುತ್ತಿರುವ ಸಾಕ್ಷಿ ಕಡೆ ನೋಡಿ, ಮೇಡಂನವರಿಗೆ ಈಗ ಮಧ್ಯರಾತ್ರಿಯ ಥರ ಇದ್ದಂಗಿದೆ. ಆಕಾಶ್ ಹೇಳ್ದಂಗೆ ತಿಂಡಿಯಲ್ಲಿ ಏನೋ, ನಿದ್ದೆಯಲ್ಲಿ ಮಾತ್ರ ನಿಜವಾಗ್ಲೂ ಕುಂಭಕರ್ಣಿಯೇ. ಆದರೂ ಮಲಗಿಕೊಂಡ ತಕ್ಷಣ ನಿದ್ದೆ ಹಿಡಿಯುವುದು ಕೂಡ ಒಂದು ಅದೃಷ್ಟಾನೇ ಅಂತ ಅಂದುಕೊಳ್ಳುತ್ತಾ ಸಾಕ್ಷಿ ಮೇಲಕ್ಕೆ ಬಗ್ಗಿ ಅವನ ತಲೆ ಅಲ್ಲಾಡಿಸಿದ್ದರಿಂದ ಅವನ ಒದ್ದೆಯಾದ ಕೂದಲಿಂದ ಅವಳ ಮುಖದ ಮೇಲೆ ಬಿದ್ದ ನೀರಿನ ಹನಿಗಳಿಗೆ ತಕ್ಷಣ ಕಣ್ಣುಗಳು ತೆರೆದಳು ಸಾಕ್ಷಿ. ಮೀಟಿಂಗ್ ಆಗೋಯ್ತಾ? ಸಿದ್ಧಾರ್ಥ್ ತಲೆಯಿಂದ ಸೋರುತ್ತಿರುವ ನೀರಿನ ಹನಿಗಳನ್ನು ನೋಡಿ ಆನಂತರ ಬೇಡ ಅನ್ನುತ್ತಿದ್ದರೂ ಕೇಳದೆ ಅವಳ ಕಣ್ಣುಗಳು ಕೆಳಗಡೆಗೆ ಹೋಗಿ ಬೆಳ್ಳಗೆ ಹೊಳೆಯುತ್ತಿರುವ ಅವನ ದೇಹದ ಮೇಲೆ ಸ್ಟ್ರಕ್ ಆಗೋದವು. ಅದನ್ನು ಗಮನಿಸಿ, ಏನು ಕಣ್ಣುಗಳಿಂದಲೇ ನನ್ನನ್ನು ತಿಂದು ಬಿಡುವ ಥರ ನೋಡ್ತಿದ್ದೀಯಾ? ನಗುತ್ತಾ ಟೀಸಿಂಗ್ ವಾಯ್ಸ್ನಲ್ಲಿ ಹೇಳಿದ ಸಿದ್ಧಾರ್ಥ್ ಮಾತುಗಳಿಗೆ ಅವಳ ಕೆನ್ನೆಗಳು ನಾಚಿಕೆಯಿಂದ ಕೆಂಪೇರಿ ಕಣ್ಣುಗಳು ಮುಚ್ಚಿಕೊಂಡು ತಲೆ ತಿರುಗಿಸಿಕೊಂಡು ಬಿಟ್ಟಳು. ಹೋಯ್ ಸಾಕ್ಷಿ, ನಾಚಿಕೆ ಪಟ್ಟಿದ್ದು ಸಾಕು, ನನಗೋಸ್ಕರ ವೆಯ್ಟ್ ಮಾಡದೆ ಹೋಗು ಅಂತ ಹೇಳ್ದೆ ಅಲ್ವಾ, ಯಾಕೆ ಹೋಗಲಿಲ್ಲ ಎಂದು ಕೇಳಿದನು ವಾರ್ಡ್ರೋಬ್ನಿಂದ ಬಟ್ಟೆಗಳನ್ನು ತೆಗೆದುಕೊಳ್ಳುತ್ತಾ. ಯಾಕಂದ್ರೆ ನನಗೆ ನಿನ್ನ ಜೊತೆ ಹೋಗುವುದೇ ಇಷ್ಟ, ಆದ್ದರಿಂದ. ಬೆಡ್ಡಿಳಿದು ಅವನು ಹಾಕಿಕೊಂಡ ಶರ್ಟ್ಗೆ ಬಟನ್ಸ್ ಹಾಕುತ್ತಿದ್ದಾಳೆ. ಆದರೆ ನಿನಗೆ ಲೇಟ್ ಆಗುತ್ತೆ ಅಲ್ವಾ? ಅವಳ ಮುಖದ ಮೇಲೆ ಹಾರಾಡುತ್ತಿರುವ ಕೂದಲನ್ನು ಹಿಂದಕ್ಕೆ ತಳ್ಳುತ್ತಾ ಹೇಳಿದನು. ನಾನು ಮ್ಯಾನೇಜ್ ಮಾಡ್ಕೊಳ್ತೀನಿ ಎಂದಳು ಬಟನ್ಸ್ ಹಾಕಿ ಅವನ ಕಡೆ ನೋಡುತ್ತಾ. ಸಿದ್ಧಾರ್ಥ್ ಸಣ್ಣಗೆ ನಕ್ಕು ಪ್ಯಾಂಟ್ ಹಾಕಿಕೊಂಡು ಕ್ರಾಪ್ ಸೆಟ್ ಮಾಡಿಕೊಂಡು ಸಾಕ್ಷಿ ಕೆನ್ನೆಗೆ ಪ್ರೀತಿಯಿಂದ ಒಂದು ಕಿಸ್ ಕೊಟ್ಟು ಹೊರಗಡೆಗೆ ನಡೆದರೆ ಅವನ ಹಿಂದೆಯೇ ನಡೆದಳು ಸಾಕ್ಷಿ. ಸಾಕ್ಷಿಯನ್ನು ಆಫೀಸಿನ ಬಳಿ ಡ್ರಾಪ್ ಮಾಡಿ ಹೊರಟು ಹೋದನು ಸಿದ್ಧಾರ್ಥ್. ಗುಡ್ ಮಾರ್ನಿಂಗ್ ವಿಕ್ರಮ್ ಎಂದು ನಗುತ್ತಾ ಮಾತನಾಡಿಸಿ ಪ್ರಿಯಾ ಪಕ್ಕದಲ್ಲಿ ಸೆಟಲ್ ಆದಳು ಸಾಕ್ಷಿ. ವಿಕ್ರಮ್ ಸಣ್ಣಗೆ ಸ್ಮೈಲ್ ಕೊಟ್ಟು ತನ್ನ ವರ್ಕ್ನಲ್ಲಿ ಮಗ್ನನಾದನು. ಪ್ರಿಯಾ, ರಾಹುಲ್ ರವರ ಮ್ಯಾಚ್ ಓಕೆ ಆದಂಗೇನಾ ಎಂದು ಎಕ್ಸೈಟಿಂಗ್ ಆಗಿ ಕೇಳಿದಳು ಸಾಕ್ಷಿ. ಇನ್ನೂ ಏನೂ ಡಿಸೈಡ್ ಆಗಲಿಲ್ಲ, ಆಲೋಚನೆ ಮಾಡ್ತಿದ್ದೀನಿ ಎಂದಳು. ನೀನು ಆಲೋಚನೆ ಮಾಡುತ್ತಿದ್ದೀಯಾ ಅಂದರೆ ಮ್ಯಾಚ್ ಫಿಕ್ಸ್ ಇನ್ನ. ಹುಡುಗ ಸೂಪರ್ ಆಗಿ ಇದ್ದಾನೆ, ಡಾಕ್ಟರ್ ಸಹ ತುಂಬ ಡಿಗ್ನಿಟಿಯಾಗಿ ಇದ್ದಾನೆ, ಇನ್ನೇನು ಬೇಕೆ ನಿನಗೆ ಹಾಯಾಗಿ ಮದುವೆ ಮಾಡಿಕೊಳ್ಳದೆ?
ಮನೆಯವರು ಏನು ಹೇಳುತ್ತಿದ್ದಾರೆ? ಅವರೆಲ್ಲರಿಗೂ ಓಕೆ, ಆ ಹುಡುಗನ ಕಡೆಯಿಂದಲೂ ಓಕೆ. ನಾನೇ ಸ್ವಲ್ಪ ಟೈಮ್ ಬೇಕು ಅಂತ ಕೇಳಿದೆ. ಇನ್ನೂ ಟೈಮ್ ಏನಕ್ಕೆ ನಿನಗೆ ಹುಚ್ಚಿ? ಟೈಮ್ ಟೈಮ್ ಅಂತ ಅಜ್ಜಿ ಆದಮೇಲೆ ಮದುವೆ ಮಾಡ್ಕೊಳ್ತೀಯಾ ಏನು? ಗೊತ್ತಿರುವ ನೆಂಟ್ರೇ ಅಲ್ವಾ? ನಿಮ್ಮ ಡ್ಯಾಡ್ ಕೂಡ ಹೇಳಿದ್ರು ಅಲ್ವಾ ಹುಡುಗ ಒಳ್ಳೆಯವನು ಅಂತ? ಬೇಗ ಓಕೆ ಹೇಳ್ಬಿಡು. ಅಬ್ಬಾ, ಹೇಳ್ತೀನಿ ಬಿಡೆ, ನೀನು ಸೈಲೆಂಟಾಗಿ ಇರು, ಎಲ್ಲರೂ ನಮ್ಮ ಕಡೆಯೇ ನೋಡುತ್ತಿದ್ದಾರೆ ಎಂದಳು ಸುತ್ತಲೂ ನೋಡುತ್ತಾ. ಏನು ಮಾತನಾಡಿಕೊಳ್ಳುತ್ತಿದ್ದೀರಾ ಎಂದು ಹತ್ತಿರಕ್ಕೆ ಬರುತ್ತಾ ಕೇಳಿದನು ವಿಕ್ರಮ್. ವಿಕ್ರಮ್ ಬಾ, ನಾನು ಹೇಳ್ತೀನಿ ಎಂದು ಸಾಕ್ಷಿ ಹೇಳಿದ ತಕ್ಷಣ ಪಕ್ಕದಲ್ಲಿ ಬಂದು ಕುಳಿತುಕೊಂಡು ಏನೂ ಅನ್ನುವ ಥರ ನೋಡಿದನು ವಿಕ್ರಮ್. ನಮ್ಮ ಪ್ರಿಯ ಶೀಘ್ರದಲ್ಲೇ ಮದುವೆ ಹೆಣ್ಣು ಆಗುತ್ತಿದ್ದಾಳೆ ಎಂದು ಹೇಳಿದ ತಕ್ಷಣ, ಏ ಸಾಕ್ಷಿ, ಇನ್ನೂ ಕನ್ಫರ್ಮ್ ಆಗಿಲ್ಲ ಕಣೆ ಎಂದು ಪ್ರಿಯಾ ಸಾಕ್ಷಿ ಬಾಯಿ ಮುಚ್ಚುತ್ತಿದ್ದರೆ ಕೈಯನ್ನು ತೆಗೆದು ಕನ್ಫರ್ಮ್ ಆದಂತೆಯೇ ವಿಕ್ರಮ್ ಎಂದಳು ಸಾಕ್ಷಿ ನಗುತ್ತಾ. ಪ್ರಿಯಾ ನಾಚಿಕೆ ಪಡುತ್ತಾ ಪಕ್ಕಕ್ಕೆ ತಿರುಗಿದಳು. ಹೇಯ್ ಕಂಗ್ರಾಟ್ಸ್ ಪ್ರಿಯಾ, ವಿಕ್ರಮ್ ನಗುತ್ತಾ ಹೇಳಿದರೆ ಸಾಕ್ಷಿ ಕಡೆ ಚಿರುಕೋಪದಿಂದ ನೋಡುತ್ತಾ thanks, ಆದರೆ ಇನ್ನೂ ಫಿಕ್ಸ್ ಆಗಿಲ್ಲ ವಿಕ್ರಮ್ ಎಂದಳು ಪ್ರಿಯಾ. ಆಗಲೇ ಪ್ರಿಯಾ ಫೋನ್ ರಿಂಗಾಗಿದ್ದರಿಂದ ಸ್ಕ್ರೀನ್ ಮೇಲೆ ರಾಹುಲ್ ಹೆಸರು ನೋಡಿ ಹೋಗು ಹೋಗು ಎಂದು ನಗುತ್ತಾ ಹೇಳಿದಳು ಸಾಕ್ಷಿ. ಹೇಯ್ ಸಾಕು ನಿಲ್ಲಿಸೆ ನಿನ್ನ ತಮಾಷೆ ಎಂದು ಸಣ್ಣಗೆ ಗದರಿಸಿಕೊಂಡು ಫೋನ್ ತೆಗೆದುಕೊಂಡು ಹೊರಗಡೆಗೆ ಹೋದಳು ಪ್ರಿಯಾ. ಪ್ರಿಯಾ ಮದುವೆ ಸಹ ಇನ್ನೇನು ಮುಗ್ದೋಗ್ತಿದೆ, ಇನ್ನು ನೆಕ್ಸ್ಟ್ ನಿಂದೆ ವಿಕ್ರಮ್, ಯಾವಾಗ ಮಾಡಿಕೊಳ್ಳುತ್ತಿದ್ದೀಯಾ? ಸಾಕ್ಷಿ ಮಾತುಗಳಿಗೆ ಸಣ್ಣಗೆ ನಕ್ಕು I don't know, ಆ ಟೈಮ್ ಬಂದಾಗ ಹೇಳ್ತೀನಿ ಬಿಡು ಎನ್ನುತ್ತಾ ವಿಕ್ರಮ್ ಎದ್ದು ತನ್ನ ಕ್ಯಾಬಿನ್ ಹತ್ತಿರಕ್ಕೆ ಹೊರಟು ಹೋದರೆ ಸಾಕ್ಷಿ ತನ್ನಲ್ಲೇ ತಾನೇ ಮುಗುಳ್ನಗುತ್ತಾ ವರ್ಕ್ನಲ್ಲಿ ಮುಳುಗಿ ಹೋದಳು. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.